ಬಂಧುಗಳೇ, ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಕುರುಬರಿಗೆ ಯಾಕೆ ಸರಿ ಟಿಕೆಟ್ ಕೊಡಲಿಲ್ಲ? ಕುರುಬ ಸಮುದಾಯದ ರಕ್ಷಿತಾ ಈಟಿ ಅವರು ಟಿಕೆಟ್ ಆಕಾಂಕ್ಷಿಯಾಗಿದ್ರು, ಕ್ಷೇತ್ರದಲ್ಲಿ ಪ್ರಚಾರ ಮಾಡ್ತಾ ಇದ್ರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿದ್ರು, ಅರ್ಜಿ ಸಲ್ಲಿಸಿದ್ರು, ಯಾತಕ್ಕೆ ಕೊಡಲಿಲ್ಲ? ಮತ್ತದೇ ಪ್ರಶ್ನೆ. ಇಡೀ ಕರ್ನಾಟಕದಲ್ಲಿ ಅತಿ ದೊಡ್ಡ ಸಮುದಾಯವಾಗಿರುವಂತಹ ಕುರುಬ ಸಮುದಾಯವನ್ನ ಯಾಕೆ ರಾಜಕೀಯ ಪಕ್ಷಗಳು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ? ಇವತ್ತು ಬಾಗಲಕೋಟೆ ಜಿಲ್ಲೆಯ ತಗೊಳ್ಳಿ, ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯನ್ನ ತೆಗೆದುಕೊಂಡ್ರೆ ಜಮಖಂಡಿ, ರಬಕವಿ, ಮುಧೋಳ, ಬೀಳಗಿ, ಬಾಗಲಕೋಟೆ, ಹುನಗುಂದ, ಬಾದಾಮಿ ಎಲ್ಲ ಕ್ಷೇತ್ರಗಳಲ್ಲೂ ಕುರುಬ ಸಮುದಾಯ ಸ್ಟ್ರಾಂಗ್ ಆಗಿದೆ. ಕುರುಬ ಸಮುದಾಯದ ಜನಸಂಖ್ಯೆ ಬಹಳಷ್ಟು ಇದೆ. ಈಗ ಹಾಲಿ ಬಾಗಲಕೋಟೆಯಲ್ಲಿ HV ಮೇಟಿ ಇದ್ದಾರೆ, ಬಾದಾಮಿನಲ್ಲಿ ಭೀಮಸೇನ್ ಚಿಮ್ಮನಕಟ್ಟಿ ಅವರಿದ್ದಾರೆ. ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರುವಂತಹ ಸಿದ್ದರಾಮಯ್ಯನವರಿಗೆ ಮರುಹುಟ್ಟು ಕೊಟ್ಟಂತಹ ಬಾದಾಮಿ ಕ್ಷೇತ್ರ. ಇಷ್ಟೆಲ್ಲ ಸಂಖ್ಯೆ ಇದ್ರೂ ಸಹ ಯಾತಕ್ಕೆ ಕುರುಬರಿಗೆ ಟಿಕೆಟ್ ಕೊಡ್ತಾ ಇಲ್ಲ? ರಕ್ಷಿತಾ ಈಟಿ ಅವರಿಗೆ ಯಾಕೆ ಟಿಕೆಟ್ ಕೊಡಲಿಲ್ಲ? ಅದೇ ವೀಣಾ ಕಾಶಪ್ಪನವರಿಗೆ ಕರೆದು ಟಿಕೆಟ್ ಕೊಡ್ತಾರೆ 2019ರಲ್ಲಿ. 2019ರಲ್ಲಿ ವೀಣಾ ಕಾಶಪ್ಪನವರಿಗೆ ಟಿಕೆಟ್ ಕೊಡ್ತಾರೆ. ಅದಾದ ನಂತರ ಈ ಬಾರಿ ವೀಣಾ ಕಾಶಪ್ಪನವ್ರನ್ನ ಟಿಕೆಟ್ ಬೇಕು ಅಂತಂದಾಗ ಸಂಯುಕ್ತ ಪಾಟೀಲ್ ಅಂತೇಳಿ ಶಿವಾನಂದ್ ಪಾಟೀಲ್ ಮಗಳು ಕರ್ಕೊಂಡು ಬಂದು ಏಕಾಏಕಿ ಕರ್ಕೊಂಡು ಬಂದು ಟಿಕೆಟ್ ಕೊಡ್ತಾರೆ. ಎಲ್ಲಿಂದನೋ ಕರ್ಕೊಂಡು ಬಂದು ಟಿಕೆಟ್ ಕೊಡೋರಿಗೆ ಆ ಕ್ಷೇತ್ರದಲ್ಲಿದ್ದಂತಹ ರಕ್ಷಿತಾ ಈಟಿ ಅವ್ರು ಕಾಣ್ಲಿಲ್ಲ. ವೀಣಾ ಕಾಶಪ್ಪನವರಿಗೆ ಟಿಕೆಟ್ ತಪ್ಪಿಸ್ಬೇಕು ಅನ್ನೋದಾಗಿದ್ರೆ ಸಾಕು, ಒಂದ್ಸರಿ ಅವಕಾಶ ಕೊಟ್ಟಿದ್ದೀವಿ ಅಂತ ಬೇರೆ ಅಭ್ಯರ್ಥಿನ ಹುಡುಕ್ಬೇಕು ಅನ್ನೋದಾದ್ರೆ ಯಾತಕ್ಕೆ ರಕ್ಷಿತಾ ಈಟಿ ಅವರು ಕೊಡ್ಲಿಲ್ಲ? ಮತ್ತದೇ ಪ್ರಶ್ನೆ. ಸಮಾಜದಲ್ಲಿ ಮತ್ತದೇ ಪ್ರಶ್ನೆಗೆ ಉತ್ತರ ಹುಡುಕೋಕೆ ಹೋದ್ರೆ ನಾವು ನಮಗೆ ಕಾಣೋದೇನು ಗೊತ್ತೇನೋ? ಇಡೀ ಕರ್ನಾಟಕದಲ್ಲಿ ಅತಿ ದೊಡ್ಡ ಸಮುದಾಯವಾಗಿರುವಂತಹ ಕುರುಬ ಸಮುದಾಯ, ನಾವು ಏಕೈಕ ದೊಡ್ಡ ಸಮುದಾಯ. ಇವತ್ತು ಜಾತಿ ಗಣತಿಯ ಪ್ರಕಾರ ಕುರುಬ ಸಮುದಾಯ ನಂಬರ್ 1 ಪ್ಲೇಸ್ ಅಲ್ಲಿದೆ. ಇವತ್ತಿನ ಪ್ರಕಾರ 2024ರ ಅಂದಾಜು ಸುಮಾರು 57 ಲಕ್ಷ ಜನ ಕುರುಬರು ಅವ್ರು ಹೇಳಿರುವಂಥದ್ದು. ನಮ್ಮ ಪ್ರಕಾರ ತಪ್ಪಾಗಿದ್ರೆ 65ರಿಂದ 70 ಲಕ್ಷ ಜನ ಇರಬೇಕು. ಆಯ್ತು, ಅವ್ರ ಪ್ರಕಾರನೇ ಒಪ್ಕೊಂಡ್ರನು ಜಾತಿ ಗಣತಿ ಏನು ಸಚಿವ ಸಂಪುಟದಲ್ಲಿ ಮಂಡನೆ ಆಗಿದೆ ಅದ್ರ ಪ್ರಕಾರ ಒಪ್ಕೊಂಡ್ರು ಕರ್ನಾಟಕದಲ್ಲಿ ನಾವೇ ಫಸ್ಟು. ಇವತ್ತು 2024ರಲ್ಲಿ 57 ಲಕ್ಷ ಜನ ನಾವಿದ್ದೀವಿ ಅಂತಂದಾಗ 57 ಲಕ್ಷ ಜನ ಇರುವಂತ ಕುರುಬ ಸಮುದಾಯಕ್ಕೆ ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ಹೆಣ್ಮಗಳು ಟಿಕೆಟ್ ಕೇಳ್ತಾರೆ ಅಂದ್ರೆ ಕೊಡೋದಿಲ್ಲ ಅಂತಂದ್ರೆ ಏನರ್ಥ ಅದು? ಚಿಕ್ಕೋಡಿನಲ್ಲಿ ಈ ಬಾರಿ ಕುರುಬರಿಗೆ ಟಿಕೆಟ್ ಕೊಟ್ಟೇ ಕೊಟ್ಬಿಡ್ತೀವಿ. ಅದು ಶೆಪರ್ಡ್ ಇಂಡಿಯಾ ಇಂಟರ್ನ್ಯಾಷನಲ್ ಕಾರ್ಯಕ್ರಮದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಕುರುಬರ ಸಮಾವೇಶಕ್ಕೆ ಬಂದು ಸತೀಶ್ ಜಾರಕಿಹೊಳಿ ಅವರು ವೇದಿಕೆ ಮೇಲೆ ಹೇಳಿರುವಂತ ಮಾತೇನು? ಈ ಬಾರಿ ಚಿಕ್ಕೋಡಿ ಕ್ಷೇತ್ರ ಲೋಕಸಭಾ ಕ್ಷೇತ್ರದಲ್ಲಿ ಸರಿ ಕುರುಬರಿಗೆ ಕೊಡ್ತೇವೆ.
ಅಂತ ಹೇಳ್ದಂಥವ್ರು ಕೊನೆಗೆ ಮಾಡಿದ್ದೇನು? ಟಿಕೆಟ್ ಕೊಡಲಿಲ್ಲ, ಎಂಥದ್ದು ಕೊಡಲಿಲ್ಲ, ಅವ್ರ ಮಗಳಿಗೆ ಟಿಕೆಟ್ ಕೊಡಿಸಿ ಗೆಲ್ಲಿಸ್ಕೊಂಡ್ರು. ಇದು ನಮ್ಮ ಕಣ್ಣು ಮುಂದೆ ಇರುವಂತಹ ವಾಸ್ತವ ಸತ್ಯ. ಸಮುದಾಯ ಅಂತ ಬಂದಾಗ ನಮ್ಮ ಹಕ್ಕುಗಳನ್ನ ನಾವು ಕೇಳಬೇಕಲ್ಲ. ನೀವು ಕೇಳದೆ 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 ಸ್ವತಂತ್ರ ಬಂದಾಗಿನಿಂದ ಇವತ್ತಿನವರೆಗೂ ಲೋಕಸಭಾ ಸದಸ್ಯರು ಎಷ್ಟು ಜನ ಆಗಿದ್ದಾರೆ ನಮ್ಮಲ್ಲಿ? ಬೆರಳೆಣಿಕೆ ಎಷ್ಟು? ಎರಡಂಕಿ ದಾಟಲ್ಲ. ಇದು ನಮ್ಮ ಸಮುದಾಯದ ಪರಿಸ್ಥಿತಿ. 2019ರಲ್ಲಿ 3 ಕ್ಷೇತ್ರಗಳಲ್ಲಿ ಟಿಕೆಟ್ ಕೊಟ್ಟಿತ್ತು ಕಾಂಗ್ರೆಸ್ನಲ್ಲಿ. ಬಿಜೆಪಿಯವರಂತೂ ಟಿಕೆಟ್ ಕೊಡೋದೇ ಇಲ್ಲ ಬಿಡಿ, ಕಾಂಗ್ರೆಸ್ನಲ್ಲಿ ಕೊಟ್ಟಿದ್ರು. ಈ ಬಾರಿ 2 ಟಿಕೆಟ್, 2024ರಲ್ಲಿ 2, ಅದರಲ್ಲಿ ಮೈಸೂರಿನಲ್ಲಿ ಈ ಬಾರಿ ಬರಲಿಲ್ಲ, ದಾವಣಗೆರೆಗೆ ಬರಲಿಲ್ಲ. ಹೋಗ್ಲಿ, ಆ ಹೆಣ್ಣು ಮಗಳಿಗೆ ಕೊಡ್ತಾರೆ ಅಂತಂದ್ರೆ ಅದು ಕೊಡಲಿಲ್ಲ. ಮತ್ತಿನ್ ಯಾವ ಲೆಕ್ಕಾಚಾರದಲ್ಲಿ ಈ ಸಮುದಾಯವನ್ನ ರಾಜಕೀಯ ಪಕ್ಷಗಳು ಯಾವ ಲೆಕ್ಕಾಚಾರದಲ್ಲಿ ಬಳಸ್ಕೊಳ್ತಾ ಇದ್ದಾವೆ? ನಮಗೆ ನಾವೇ ಆತ್ಮಾವಲೋಕನ ಮಾಡ್ಕೊಳ್ಬೇಕಲ್ಲ, ಕೊಡಬೇಕಾಗಿತ್ತಲ್ಲ. ನಮ್ಮ ಸಮುದಾಯದ ಏನು ಇರುವಂತಹ ಬೆರಳೆಣಿಕೆಯಷ್ಟು ರಾಜಕಾರಣಿಗಳ, ರಾಜ್ಯ ಮಟ್ಟದ ರಾಜಕಾರಣಿಗಳು ಬಹುತೇಕ ನಿವೃತ್ತಿ ಅಂಚಿನಲ್ಲಿದ್ದಾರಲ್ಲ. ವಿಶ್ವನಾಥ್ ಅವರಿರ್ಬೋದು, ರೇವಣ್ಣವರಿರ್ಬೋದು, ಈಶ್ವರಪ್ಪನವರಿರ್ಬೋದು, ಬಂಡೆಪ್ಪನವರಿರ್ಬೋದು, ಸಿದ್ದರಾಮಯ್ಯನವರಿರ್ಬೋದು, ಇವರೆಲ್ಲ ಇದಾರಲ್ಲ. ಕೊನೆಯ ಪಕ್ಷ ನಮಗೆ ರಾಜಕೀಯ ನಿವೃತ್ತಿ ಆಗ್ತಾ ಇದ್ದೀವಿ, ಇಂತಹ ಹೆಣ್ಮಕ್ಳನ್ನ, ಇಂತಹ ನಾಯಕರನ್ನ ನಾವು ಬೆಳೆಸ್ಬೇಕು, ಮುಂದೆ ಬಂದಿದ್ದಾರೆ. ರಾಜಕೀಯಕ್ಕೆ ಬರೋದೇ ಕಷ್ಟ ರೀ, ರಾಜಕೀಯಕ್ಕೆ ಬರೋದೇ ಕಷ್ಟ. ನಮ್ಮಲ್ಲಿ ಅನುಭವ ಇಲ್ಲದಂಥವ್ರು, ಅಂಥವ್ರನ್ನ ಬೆಳೆಸ್ಬೇಕು ಅಂತೇಳಿ ಕೊನೆಯ ಪಕ್ಷ ಒಂದು ಚೂರು ಮನಸ್ಸು ಮಾಡಿ ನಮ್ಮ ಸಮುದಾಯದ ಯುವಕರನ್ನ ಪುಷ್ ಮಾಡಿದ್ರೆ ರಕ್ಷಿತಾ ಈಟಿ ಅವ್ರಿಗೆ ಟಿಕೆಟ್ ಸಿಕ್ಕಿರ್ತಿತ್ತು. ಯಾತಕ್ಕೆ ಕೊಡ್ಲಿಲ್ಲ? ಸಮುದಾಯ ಅಲ್ಪತೃಪ್ತರು ಅಂತ ನಾವೇನ್ ಹೇಳ್ತೀವಲ್ಲ, ನಮಗೆ ನಾವು ಅಲ್ಪತೃಪ್ತಿ ಸಾಕು, ನಮ್ಗೆ ಸಿಕ್ಕಿದ್ದೆ ಸಾಕು ಅನ್ನೋ ರೀತಿನಲ್ಲಿ ಪ್ರತಿಪಾದನೆ ಮಾಡಬೇಕಾಗಿತ್ತು. HY ಮೇಟಿ ಅವರು ಹೇಳ್ಬೇಕಾಗಿತ್ತು, ಭೀಮಸೇನ್ ಚಿಮ್ಮನಕಟ್ಟಿ ಅವರು ಹೇಳ್ಬೇಕಾಗಿತ್ತು, ಇಲ್ಲ ರಕ್ಷಿತಾ ಈಟಿ ಅವರಿಗೆ ಟಿಕೆಟ್ ಕೊಡಿ ಅಂತ ಹೇಳ್ಬೇಕಾಗಿತ್ತು. ಮುಖ್ಯಮಂತ್ರಿಗಳು ಹೇಳ್ಬೇಕಾಗಿತ್ತು, ನನಗೆ ಮರು ಹುಟ್ಟು ಕೊಟ್ಟಿದಂತಹ ಬಾಗಲಕೋಟೆ ಬಾದಾಮಿ ಕ್ಷೇತ್ರ, ಬಾಗಲಕೋಟೆಯಿಂದ ಕುರುಬರಿಗೆ ಟಿಕೆಟ್ ಬೇಕು ಅಂತ ಕೇಳಬೇಕಾಗಿತ್ತು. ಎಲ್ಲೋ ಇದ್ದಂತಹ ಸಂಯುಕ್ತ ಹೆಗಡೆ ಪಾಟೀಲನ್ನ ಕರ್ಕೊಂಡು ಬಂದ್ಬಿಟ್ಟು ನೀವು ಟಿಕೆಟ್ ಕೊಡ್ತೀರಿ ಅಂತಂದ್ರೆ ಅಲ್ಲಿರುವಂತಹ ಅಭ್ಯರ್ಥಿಗೆ ಯಾಕೆ ಮೋಸ ಮಾಡಿದ್ರಿ? ಬೆಳೆಸುವಂತಹ ಕೆಲಸ ಆಗಬೇಕು. ಸಮುದಾಯದಲ್ಲಿ ರಾಜಕೀಯಕ್ಕೆ ಬರುವಂತಹ ಯುವಕರ ಸಂಖ್ಯೆ ಬಹಳ ಕಡಿಮೆ ಇದೆ, ಯಾರೂ ಸಹ ಸಪೋರ್ಟ್ ಮಾಡಲ್ಲ ಅಂತ ಗೊತ್ತಿದೆ. 2023ರ ವಿಧಾನಸಭಾ ಕ್ಷೇತ್ರದ ಚುನಾವಣೆ ಟೈಮ್ನಲ್ಲಿ ಎಷ್ಟು ಜನ ಟಿಕೆಟ್ ಆಕಾಂಕ್ಷಿಗಳಿದ್ರು? ಇಲ್ಲಿ ಗುಲ್ಬರ್ಗಾದಿಂದ ಕೊರಬು ಭೀಮಣ್ಣ ಮೇಟಿ, ದಿಲೀಪ್ ಪಾಟೀಲ್, ವಿನೋದ್ ಪಾಟೀಲ್, ಮುದ್ದೇಬಿಹಾಳದಿಂದ ಮಲ್ಲಿಕಾರ್ಜುನ ಮದ್ರಿ, ಗೌರಮ್ಮ ಮುತ್ತತ್ತಿ, ಸುಜಾತ ಕಳ್ಳಿಮನಿ, ಸಿದ್ದಣ್ಣ ಮೇಟಿಯವರು, BD Patil JDSನಿಂದ ಕೊಟ್ಟರು, ಅವರು ಅಲ್ಪಮತದಿಂದ ಸೋತರು. ನರಗುಂದದಿಂದ ಪ್ರಕಾಶ್ ಕರಿ ಅವರಿದ್ರು, ರವಿ ದಂಡಿನವರಿದ್ರು ರೋಣದಿಂದ.
ಶಿವಾನಂದ್ ಕರಿಗಾರಿದ್ರು, ವಿನೋದ್ ಅಸೂಟಿ ಅವರಿದ್ರು, ಅವ್ರಿಗೂ ಟಿಕೆಟ್ ಕೊಡಲಿಲ್ಲ ವಿಧಾನಸಭೆಗೆ. ಬೆಳಗಾವಿ ಅಂತ ದೊಡ್ಡ ಜಿಲ್ಲೆನಲ್ಲಿ ಒಂದು ಕ್ಷೇತ್ರದಲ್ಲಿ ಗುರುತಿಸಿ ನಮ್ಮವ್ರಿಗೆ ಟಿಕೆಟ್ ಕೊಡದೇ ಇರುವಂತ ಪರಿಸ್ಥಿತಿ ಎಲ್ಲ ಕಡೆನೂ ಇದೇ ಆಗ್ಬಿಟ್ರೆ ಪುಷ್ ಮಾಡೋರಿಲ್ಲ, ಅವ್ರನ್ನ ನಿಮ್ಮ ಮುಂದೆ ಹೋಗ್ರಪ್ಪ ನಾವಿದ್ದೀವಿ ಅಂತ ಹೇಳೋರಿಲ್ಲ, ಅವ್ರನ್ನ ಕೂರಿಸ್ಕೊಂಡು ಮಾತಾಡೋಂಥವ್ರಿಲ್ಲ, ಅವ್ರಿಗೆ ಆತ್ಮಸ್ಥೈರ್ಯ ತುಂಬುವಂಥವ್ರಿಲ್ಲ, ಅವ್ರಿಗೆ ಟ್ರೈನ್ ಅಪ್ ಮಾಡಬೇಕು ಅನ್ನೋರಿಲ್ಲ. ಹಿಂದೆ ನಾವು ಒಂದ್ಸರಿ ಪ್ರಯತ್ನ ಮಾಡಿದ್ವಿ, ಕುರುಬರ ಮಹಾ ಅಧಿವೇಶನ ಅಂತ ಮಾಡಿ 114 ಜನ ಜಿಲ್ಲಾ ಪಂಚಾಯತ್ ಸದಸ್ಯರನ್ನ ಆಹ್ವಾನ ಮಾಡಿ ಅವರಿಗೆ ವಿಶ್ವನಾಥ್ ಅವರು, ರೇವಣ್ಣವರು, ಈಶ್ವರಪ್ಪನವ್ರನ್ನ ಕರ್ಕೊಂಡು ಬಂದು ಅವ್ರಿಗೆ ಆತ್ಮಸ್ಥೈರ್ಯ ತುಂಬಿ ಅವರಿಗೆ ಉರಿದುಂಬಿಸ್ಬೇಕು ಅಂತೇಳಿ ಪ್ರಯತ್ನ ಮಾಡಿದ್ವಿ. ನಮ್ಮಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರು 118 ಜನ ಇದ್ರು ಸಹ ಅವ್ರಿಗೆ ಆಹ್ವಾನ ಕೊಟ್ಟರು ಸಹ ಅವರೇ ಬರ್ದಂತಾದ್ರು. ಒಂದು 30 ಜನ ಬಂದಿದ್ರು 2017ರಲ್ಲಿ ನಾನು ಹೇಳ್ತಾ ಇರುವಂಥದ್ದು. ಪ್ರೋತ್ಸಾಹ ಕೊಡುವವರಿಲ್ಲದೆ ಇಡೀ ಸಮುದಾಯ ರಾಜಕೀಯ ಕ್ಷೇತ್ರದಲ್ಲಿ ಕ್ಷೀಣಿಸ್ತಾ ಇದೆ, ಝೀರೋ ಅಂತ ಹೋಗ್ತಾ ಇದೆ, ಶೂನ್ಯದತ್ತ ಹೋಗ್ತಾ ಇದೆ. ಸಿದ್ದರಾಮಯ್ಯನವ್ರ ನಂತರ ಯಾರು ಇತ್ತೀಚೆಗೆ ಕೇಳಿ ಬರ್ತಾ ಇದೆ. ಮೊನ್ನೆ ನಾನು ಒಬ್ಬರ ಹತ್ರ ಚರ್ಚೆ ಮಾಡ್ಬೇಕಾದ್ರೆ ಅವ್ರು ಹೇಳಿದ್ರು, ಏನೇ ಇದ್ರು ಕುರುಬ ಸಮುದಾಯದಲ್ಲಿ ಏನಾದ್ರೂ ಕಾರ್ಯಕ್ರಮಗಳಿದ್ರೆ, ಕನಕ ಭವನ ಇದ್ರೆ, ಅದಿದ್ರೆ ಇದಿದ್ರೆ, ಏನೇ ಇದ್ರು ನವೆಂಬರ್ ಒಳಗಡೆ ಮಾಡಿಸ್ಕೊಂಬಿಡ್ರಿ, ಮುಖ್ಯಮಂತ್ರಿಗಳು ಪಟ್ಟ ಇದ್ದಾಗಲೇ ಮಾಡಿಸ್ಕೊಂಬಿಡಿ ಅಂತಂದ್ರೆ ಬಹುಶಃ ಡಿಸೆಂಬರ್ ತಿಂಗಳಲ್ಲಿ ಏನ್ ಬೇಕಾದ್ರೂ ಆಗಬಹುದು. ಡಿಸೆಂಬರ್ ಮೊದಲನೇ ವಾರದಲ್ಲಿ ಅಧಿಕಾರ ಏನಾದ್ರೂ ಹಸ್ತಾಂತರ ಆಯಿತು ಅಂತಂದ್ರೆ, ಅಧಿಕಾರ ಬಿಟ್ಕೊಡ್ಬೇಕು ಅಂತಂದ್ರೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡ್ಬೇಕಂತ ಪರಿಸ್ಥಿತಿ ಬಂತಂದ್ರೆ, ಕುರುಬ ಸಮುದಾಯದಲ್ಲಿ ಒಬ್ಬ ಅಗ್ರಗಣ್ಯ ನಾಯಕ ಮುಖ್ಯಮಂತ್ರಿ ಆಗಿದ್ದಂಥವ್ರು ಅವರು ಅಧಿಕಾರ ಬಿಟ್ಕೊಡ್ತಾರೆ ಅಂತಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು, ಶೂನ್ಯದತ್ತ ನಾವು ಹೋಗ್ತಾ ಇದ್ದೀವಿ ಅಂತ. ಅಧಿಕಾರದಲ್ಲಿ ಇದ್ದಾಗಲೇ, ಚಾಲ್ತಿಯಲ್ಲಿ ಇದ್ದಾಗಲೇ ಸಮುದಾಯಕ್ಕೆ ಟಿಕೆಟ್ಗಳನ್ನ ಕೊಡಿಸಿಲ್ಲ, ಅವಕಾಶಗಳನ್ನ ಕೊಡಿಸಿಲ್ಲ ಅಂತಂದ್ರೆ ಇನ್ನು ಅಧಿಕಾರ ಕಳ್ಕೊಂಡ್ಮೇಲೆ ಎಲ್ಲಿಂದ ಸಿಗುತ್ತೆ? ಯಾರು ಕೊಡ್ತಾರೆ ನಿಮಗೆ? ಕಾಂಗ್ರೆಸ್ ಪಕ್ಷವನ್ನ ಅತಿ ಹೆಚ್ಚಾಗಿ ಬೆಂಬಲಿಸುವಂತಹ ಕುರುಬರನ್ನ ಬೇರೆ ಪಕ್ಷದವ್ರು ಯಾರೂ ನಂಬ್ತಾ ಇಲ್ಲ. ಯಾಕಂದ್ರೆ ನಾವೇನೇ ಮಾಡಿದ್ರು ಸಹ ಕುರುಬರು ಕಾಂಗ್ರೆಸ್ ಪಕ್ಷವನ್ನೇ ಓಟ್ ಬೆಂಬಲಿಸ್ತಾರೆ, ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತಾರೆ ಅಂತೇಳಿ ಬೇರೆ ಪಕ್ಷದವರು ಅದು ಬಲವಂತ ಮಾಡಿ ಅವರ ಬೆನ್ನತ್ತಿ ಮಾಡಿದಕ್ಕೆ ಸಿಂಧನೂರಿಂದ ಕರಿಯಪ್ಪನವರು ಟಿಕೆಟ್ ಕೊಟ್ಟರು, ರಾಮದುರ್ಗದಿಂದ ಚಿಕ್ಕರೇವಣ್ಣ ಅವರಿಗೆ ಟಿಕೆಟ್ ಕೊಡ್ತಾರೆ ಬಿಜೆಪಿಯಿಂದ. ಅಂದ್ರೆ ಇದು ನಮ್ಮ ಕುರುಬರ ಪರಿಸ್ಥಿತಿ. ನಾವು ವಿಚಾರ ಮಾಡೋದಿಲ್ಲ, ಬೇರೆ ಬೇರೆ ಪಕ್ಷಗಳಕ್ಕೂ ಹೋಗಿ ನಾವು ಟಿಕೆಟ್ ತಗೊಂಡು ಗೆಲ್ಲಬಹುದು ಅಂತೇಳಿ ನಾವು ವಿಚಾರ ಮಾಡೋದೇ ಇಲ್ಲ. ಈ ಮನಸ್ಥಿತಿ ಬದಲಾವಣೆ ಆಗಬೇಕು. ಈಗ ನಾವು ಮಾತನಾಡುವಂತಹ ವಿಚಾರ, ನಾವು ಏನ್ ಮಾಡಬೇಕು ಅನ್ನೋದ್ರ ವಿಚಾರ ಬಗ್ಗೆ ನಾವು ಚರ್ಚಿಸೋದಾದ್ರೆ, ನಮ್ಮಲ್ಲಿರುವಂತಹ ಯುವ ರಾಜಕಾರಣಿಗಳನ್ನು, ಉದಾಹರಣೆಗೆ ಭೀಮಣ್ಣ ಮೇಟಿ ಅವರಿದ್ದಾರೆ, ದಿಲೀಪ್ ರಾವ್ ಅವರಿದ್ದಾರೆ, ಮತ್ತೆ ವಿನೋದ್ ಪಾಟೀಲ್ ಇದ್ದಾರೆ, ಈ ಕಡೆ ಮಲ್ಲಿಕಾರ್ಜುನ್ ಮದ್ರಿ ಅವರಿದ್ದಾರೆ, ಕೊರಬು ಅವರಿದ್ದಾರೆ, ಇಂಥವ್ರನ್ನೆಲ್ಲ ಅವರೆಲ್ಲ ಒಂದ್ ಕಡೆ ಸೇರಿಸುವಂಥದ್ದು. ಸುಜಾತ ಕಳ್ಳಿಮನೆಯವರಿದ್ದಾರೆ. ಎಲ್ಲರೂ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತ್ ಮಟ್ಟಗಳಿಗೆ ಸೀಮಿತ ಆಗ್ತಾ ಇದ್ದಾರೆ ಹೊರತು ಅವರನ್ನು MLA state ತಗೊಂಡ್ಬರ್ಬೇಕು, ಅವರನ್ನು MP ಮಾಡಬೇಕು ಅನ್ನೋ ಮನಸ್ಥಿತಿ ಯಾರು ನಮ್ಮ ಸಮುದಾಯದಲ್ಲಿ ಇಲ್ದಿರೋದ್ರಿಂದ ಇಂಥವರನ್ನ ಕಲೆ ಹಾಕಿ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರುವಂಥ ಕುರುಬ ಸಮುದಾಯಕ್ಕೆ ರಾಜಕೀಯ ನೆಲೆಯನ್ನು ಕಲ್ಪಿಸಿಕೊಡುವಂಥದ್ದು. ಈಗ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತಾ ಇದೆ, ಗ್ರಾಮ ಪಂಚಾಯತಿ ಚುನಾವಣೆ ಬರ್ತಾ ಇದೆ. ಕುರುಬರಿಗೆ ಟಿಕೆಟ್ ಕೊಡಿ ಅಂತ ಕೇಳೋಷ್ಟು ನಾಯಕತ್ವವನ್ನೇ ನಾವು ಬೆಳೆಸಿಲ್ಲ. 31 ಜಿಲ್ಲೆಯಲ್ಲಿ ಒಬ್ಬರೇ ಒಬ್ಬ ನಾಯಕ ಇಲ್ಲ. ಯಾವುದೇ ಜಿಲ್ಲೆಯಲ್ಲಿ ನೀವು ತೆಗೆದುಕೊಳ್ಳಿ, ಯಾವುದೇ ಜಿಲ್ಲೆಯಲ್ಲಿ ತಗೊಂಡ್ರೆ ಒಬ್ಬ ನಾಯಕರನ್ನ ನಾವು ಬೆಳೆಸಿಲ್ಲ. ಈಗ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ನಲ್ಲಿ ಟಿಕೆಟ್ ಕೇಳಬೇಕು, ಪಕ್ಷಗಳಿಗೆ ಟಿಕೆಟ್ ಕೇಳಬೇಕು, ನಮ್ಮ ಸಂಖ್ಯೆ ಆಧಾರದ ಮೇಲೆ ಟಿಕೆಟ್ ಕೇಳಬೇಕು. ಯಾರು ಕೇಳಬೇಕು? ಅದಕ್ಕೆ ಒಂದು ಫೋರಮ್ ಮಾಡ್ಕೊಳ್ಬೇಕು ನಾವು. ಒಂದು ಫೋರಮ್ ಮಾಡಿಕೊಂಡು ಚರ್ಚೆ ಮಾಡಿ, ಅವ್ರ ಜೊತೆ ಕೂತು ಅಭಿಪ್ರಾಯಗಳನ್ನು ಸಂಗ್ರಹಣೆ ಮಾಡಿ, ಒಂದು ಫೋರಮ್ ಮಾಡಿ, ಒಂದು ವೇದಿಕೆ ಮಾಡಿ ರಾಜಕೀಯ ಪಕ್ಷಗಳಿಗೆ ಕೇಳಬೇಕು, ಹೇ ನಮ್ಮ ಹಕ್ಕುಗಳನ್ನು ನಮಗೆ ಕೊಡ್ರಿ, ಈ ಸಂಖ್ಯೆ ಇಷ್ಟಿದೆ, ನಮ್ಗೆ ಹಕ್ಕುಗಳನ್ನು ನಮಗೆ ಕೊಡ್ರಿ, ಜಿಲ್ಲಾ ಪಂಚಾಯತಲ್ಲಿ ಇಷ್ಟು ಟಿಕೆಟ್ ನಮಗೆ ಬೇಕು, ತಾಲೂಕ್ ಪಂಚಾಯತಲ್ಲಿ ಇಷ್ಟು ಟಿಕೆಟ್ ನಮಗೆ ಬೇಕು, ವಿಧಾನಸಭೆ 2028ಕ್ಕೆ ಏನು ಚುನಾವಣೆ ನಡೆಯುತ್ತೆ, ನನಗೆ ಟಿಕೆಟ್ ಬೇಕು, ನಮ್ಮ ಸಮುದಾಯಕ್ಕೆ ಇಂಥವ್ರು ಇಂಥವ್ರ ಆಕಾಂಕ್ಷಿಗಳಿದ್ದಾರೆ, ನಮಗೆ ಟಿಕೆಟ್ ಕೊಡಿ ಅಂತೇಳಿ ಕೇಳಬೇಕು. ಅಂತಹ ವಾತಾವರಣ ನಿರ್ಮಾಣ ಮಾಡಬೇಕು. ಲೋಕಸಭೆಗೆ ಈಗಾಗಲೇ ಸ್ಪರ್ಧೆ ಮಾಡೋಕ್ಕೆ ರೆಡಿ ಇರೋಂಥವ್ರಿಗೆ ಅವ್ರಿಗೆ ಆತ್ಮಸ್ಥೈರ್ಯ ತುಂಬಬೇಕು. ಅವರಿಗೆ ಏನೋ ಆರ್ಥಿಕವಾಗಿ ಅವ್ರು ಸಬಲರಾಗಿದ್ದಾರಾ, ಅವರು ಟಿಕೆಟ್ ತಗೊಂಡ್ರೆ ಗೆಲ್ತಾರಾ, ವಿಧಾನಸಭೆಯಲ್ಲಿ ಸ್ಪರ್ಧೆ ಮಾಡಿದ್ರೆ ಗೆಲ್ತಾರಾ? ಯಾಕಂದ್ರೆ ಕುರುಬ ಸಮುದಾಯ ಇವತ್ತು ಮನಸ್ಸು ಮಾಡಿದ್ರೆ, ಜಸ್ಟ್ ಒಂದು ಸಿಂಪಲ್ ಆಗಿ ಹೇಳ್ತೇನೆ, ಹೊನ್ನಾಳಿ, ಹರಿಹರ, ರಾಣೆಬೆನ್ನೂರು, ಬ್ಯಾಡಗಿ, ಇದು ಶಿಗ್ಗಾವಿ, ಶಿಗ್ಗಾವಿಯಿಂದ ನವಲಗುಂದ, ನರಗುಂದ, ಬಾದಾಮಿ, ಹುನಗುಂದ, ಬೀಳಗಿ, ಬೀಳಗಿ ಆದಮೇಲೆ ಅದು ಬಬಲೇಶ್ವರ, ಬಬಲೇಶ್ವರ, ಮುದ್ದೇಬಿಹಾಳ, ಬಸವನ ಬಾಗೇವಾಡಿ, ಇಂಡಿ, ಸಿಂದಗಿ, ಶಾಪುರ ಎಲ್ಲ ಒಂದೇ ಬೆಲ್ಟು. ಈ ಒಂದೇ ಬೆಲ್ಟಲ್ಲಿ ಎಲ್ಲ ಕಡೆನೂ ಕುರುಬ ಸಮುದಾಯದ ಮತಗಳೇ ಅತಿ ಹೆಚ್ಚಿರುವಂಥದ್ದು. ಎಷ್ಟು ಒಂದೇ ಬೆಲ್ಟಿಗೆ ನೀವು ಹೋದರೆ ಅಷ್ಟು ಜನ MLAಗಳಾಗ್ಬೋದು, ಅಷ್ಟು ಜನ MLAಗಳಾಗ್ಬೋದು. ನೋಡಿ, ಇಲ್ಲಿ ತರೀಕೆರೆ, ಕಡೂರು, ಹೊಸದುರ್ಗ, ಶಿವಮೊಗ್ಗ ಇವರೆಲ್ಲನೂ ಒಂದೇ ಬೆಲ್ಟಲ್ಲಿ MLAಗಳಾಗ್ತಾ ಇದ್ದಂಥವ್ರು. ಕಂಟಿನ್ಯೂಸ್ ಆಗಿ ನಾವು ಕಳ್ಕೊಳ್ತಾ ಇದ್ದೀವಿ, ಒಂದೊಂದೇ ಕಳ್ಕೊಳ್ತಾ ಇದ್ದೀವಿ. ಈ ಸಂಖ್ಯೆ ಇದೆ, ಈ ಸಂಖ್ಯೆಗಳ ಬಗ್ಗೆ ನಾವು ವಿಚಾರ ಮಾಡಬೇಕಾಗುತ್ತೆ, ಒಬ್ರಿಗೊಬ್ರು ಸೇರಿಸ್ಬೇಕಾಗುತ್ತೆ. ಆ ಕೆಲಸ ನಿಮ್ಮ ಅಕ್ಷರ ಟಿವಿಯ ಮತ್ತು ಕುರುಬರ ಬಾಂಧವ್ಯ ಖಂಡಿತ ಮಾಡುತ್ತೆ. ರಕ್ಷಿತಾ ಈಟಿ ಅವರಿಗೆ ಏನು ಅನ್ಯಾಯ ಆಗಿದೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ, ಮುಂದೆ ಅವರಿಗೆ 2029ರ ಲೋಕಸಭಾ ಚುನಾವಣೆಗಾದರೂ ಅವರಿಗೆ ಟಿಕೆಟ್ ಸಿಗಬೇಕು, ಅಥವಾ 2028ಕ್ಕಾದ್ರೂ ಅವ್ರಿಗೆ MLA ಒಂದು ಟಿಕೆಟ್ ಸಿಗಬೇಕು. ಆ ನಿಟ್ಟಿನಲ್ಲಿ Sri Kanaka TV ಮುಂದಿನ ದಿನಗಳಲ್ಲಿ ಅತಿ ಶೀಘ್ರದಲ್ಲಿಯೇ ಆಕಾಂಕ್ಷಿಗಳು ಯಾರಿದ್ದಾರೆ ಅವರೆಲ್ಲರದ್ದು ಒಂದು ಸಭೆ ಮಾಡಿ ಅವರ ಅಭಿಪ್ರಾಯಗಳನ್ನು ಸಂಗ್ರಹಣೆ ಮಾಡುವಂಥ ಕೆಲಸ ಮಾಡ್ತಾ ಇದೆ. ಬಂಧುಗಳೇ, Sri Kanaka TV ಸಮುದಾಯದ ವಿಚಾರಗಳನ್ನು ಯಾವುದೇ ಮುಚ್ಚುಮರೆ ಇಲ್ಲದೆ ಪಾರದರ್ಶಕವಾಗಿ ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದೆ. ನಿಮ್ಮ ಕನಕ ಟಿವಿ ನಿಮ್ಮದೇ ಚಾನಲ್, ನೀವೇ ಬೆಳೆಸಬೇಕು. ವಿಶ್ಲೇಷಣೆ ಸರಿ ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.